ಕೋಲಾರ ಕ್ಲಾಕ್ ಟವರ್ನಲ್ಲಿ 500ಕ್ಕೂ ಹೆಚ್ಚು ಹೆಲ್ಮೆಟ್ ಇಲ್ಲದ ದ್ವಿಚಕ್ರ ವಾಹನ ಸವಾರರನ್ನ ಸಂಚಾರಿ ಪೊಲೀಸರು ಹಿಡಿದಿದ್ದಾರೆ. ಮಾಧ್ಯಮದವರೊಂದಿಗೆ ಮಾತನಾಡಿದ ಸಂಚಾರಿ ಠಾಣೆಯ ಸಬ್ ಇನ್ಸ್ಪೆಕ್ಟರ್, ನಾವು ಚುನಾವಣೆ ಇದ್ದಿದ್ರಿಂದ ಒಂದು ತಿಂಗಳು ಯಾವ ದ್ವಿಚಕ್ರ ವಾಹನಗಳಿಗೂ ದಂಡವನ್ನ ವಿಧಿಸಿಲ್ಲ. ಈಗ ನಾವು ಹೆಲ್ಮೆಟ್ ಧರಿಸಿಲ್ಲದವರನ್ನ ಮೊದಲು 500 ರೂಪಾಯಿ ದಂಡ, ಎರಡನೇ ಬಾರಿ 1000 ರೂಪಾಯಿ ದಂಡ ವಿಧಿಸುತ್ತಿದ್ದೇವೆ. ನಾವು ಜನಗಳ ಒಳ್ಳೆಯದಕ್ಕೇನೆ ಹೆಲ್ಮೆಟ್ ಹಾಕಿ ಅಂತ ಹೇಳ್ತಿದ್ದೇವೆ. ಯಾಕಂದ್ರೆ ನಮಗೋಸ್ಕರ ನಮ್ಮ ಮನೆಗಳಲ್ಲಿ ಕಾದು ಕುಳಿತಿರ್ತಾರೆ. ನಿಮ್ಮ ಜೀವ ಅತಿ ಅಮೂಲ್ಯವಾದದ್ದು. ಆದುದರಿಂದ ಹೆಲ್ಮೆಟ್ ಧರಿಸಿ ಪ್ರಾಣ ಉಳಿಸಿ ಅಂತ ಹೇಳಿದ್ರು.
ನಮಸ್ತೆ.
ಏ ರಘು,
ಲಾಲ್ ಲಾಲ್ ಸಾಬ್.
ಹೆಲ್ಮೆಟ್ ಧರಿಸ್ಬೇಕು, ನಾವು ಹೇಳ್ತೀವಿ ಅಂತ ಈಗ ಫೈನು ಶುರು ಮಾಡಿದ್ದೀವಿ. ಎಲೆಕ್ಷನ್ ಟೈಮ್ನಲ್ಲಿ ಒಂದು ತಿಂಗಳು ಬಿಟ್ಟಿದ್ವಿ. ಎಲ್ಲರೂ ನಾವು ದಂಡ ಹಾಕೋದು ಮುಖ್ಯ ಅಲ್ಲ, ಅವ್ರ ಜೀವ ಮುಖ್ಯ. ಆ ಜೀವ ಉಳಿಸ್ಕೊಳ್ಳೋಕ್ಕೆ ಒಂದು ಹೆಲ್ಮೆಟ್ ಹಾಕಬೇಕು, ಎಲ್ಲರೂ ಸಹಕರಿಸ್ಬೇಕು ಅಂತ ಹೇಳಿ ಕೇಳ್ಕೊತೀವಿ.
ಸರ್, ಕಂಪಲ್ಸರಿ ಆಗಬೇಕು.
ಕಂಪಲ್ಸರಿ.
ಸರ್, ಅದಕ್ಕೆ ಹೆಲ್ಮೆಟ್ ಹಾಕಿಲ್ಲ ಅಂದರೆ ಅದಕ್ಕೆ ಫೈನ್?
ಫೈನ್ 500 ರೂಪಾಯಿ ದಂಡ ಬೀಳ್ತದೆ.
ಹೌದಾ ಸರ್?
ಒಂದು ಸಾರಿ ಹಾಕಿದರೆ 500 ರೂಪಾಯಿ ದಂಡ, ಎರಡನೇ ಸಾರಿ ಹಾಕಿದರೆ 1000 ರೂಪಾಯಿ ದಂಡ.